ಕ್ಯಾಮ್ರಾ ಹಿಂಗಾಗ್ಯದಲ್ಲ ತಂಗಿ, ಕತ್ತಲ್ದಾಗ ಪಾ ಕಲರ್ ಕಲರ್ ಜಿಲೇಬಿ ಇತ್ತು. ಲಚ್ಚಾಣ ಆಳೂರ ಎಲ್ಲ ಸೇರ್ಸಿ ಬಿಗ್ ಬಾಸ್ ಮನೆಗೆ ಅವ್ರವ್ರು ಹೆಂಗೆ ಗುಂಪು ಮಾಡ್ಕೋತಾರೆ ಹಂಗೆ. ರಾತ್ರಿ ವಿಡಿಯೋ ಮಾಡಬೇಕಾಗಿತ್ತು, ಭಯ ಬೀಳ್ತಾರ ಅಂತ ಹೇಳಿ ನನಗೆ ಹಿಂಗೆ ಹಿಡ್ಕೊಂಡು ವಿಡಿಯೋ ಮಾಡಕ್ಕೆ. ಎಲ್ಲ ಮುಂದೆ ಹೋಗ್ಯಾರ, ನಾನು ಬಗ್ಗೆ ಇಬ್ಬರೇ ಏನು ಉಳ್ದೀವಿ. ಎಲ್ಲರಿಗೆ ಸಣ್ಣವ್ರಿಗೆ ಅಣ್ಣನೇ, ದೊಡ್ಡವ್ರಿಗೆ ಅಣ್ಣನೇ. ಬಟ್ಟೆ ತೊಗೊಂಡ್ರ ಇಲ್ಲಿ ನೋಡ್ರಿ, ಕ್ಯಾಮ್ರಾ ಹಿಂಗಾಗ್ಯದಲ್ಲ ತಂಗಿ, ಕತ್ತಲ್ದಾಗ ಮಾಡ್ದಾರ
ಎಣ್ಣೆ ಅಂತದ್ರಾಗ ಹಚ್ಚಿದ್ರು ಯಾರು
ತಾನೇ ಅಂತಿರ್ತಾವ. ಇಲ್ಲಿ ಹೊಂಟ್ರ ನೋಡ್ರಿ, ಅಲ್ಲಿ ಮುಂದೆ ಸ್ವಲ್ಪ ಜನ ಹೊಂಟ್ರ, ಇಲ್ಲಿ ಸ್ವಲ್ಪ ಜನ ಹೊಂಟ್ರ, ಇಲ್ಲಿ ಅಲ್ಲಿ ಹಿಂದೆ ಸ್ವಲ್ಪ ಜನ ಹೊಂಟ್ರ. ಇಲ್ಲಿ ದೊಡ್ಡ ಹಳ್ಳ, ಕೆರೆ.
ಅಲ್ಲಿ ಹಿಡ್ಕೊಂಡು ಬಂದೈತೆ
ಸೂರ್ಯ ನೋಡ್ರಿ ಎಷ್ಟು ಕೆಂಪಗೆ ಬಂದಾನ. ಈ ಸದ್ದ ಈ ಥರ ದಾರಿಯಲ್ಲಿ ಹೊಂಟೀವಿ.
ಸೂರ್ಯನ ಆದ್ರೂ ಸೂರ್ಯ ಉಲ್ಟಾ ಉಲ್ಟಾ ಬಿದ್ದೈತಿ.
ಅಲ್ಲಿ ದನ ಮೈ ಕಳ್ಸ ಐತಿಲ್ಲ ಮುಂದೆ. ಇಲ್ಲಿ ಜಿಲೇಬಿ ಅದ. ಬ್ರಷ್ ಮಾಡೀನಿ, ಕೈಯಾಗ ಹಿಡ್ಕೊಂಡಿನಿ ನಾ. ಬ್ರಷ್ ಮಾಡಿ ಎರಡು ಕಡೆ ಚಾ ಕುಡ್ದು ಬಂದ್ವಿ. ಅಲ್ಲಿ ಸ್ವಲ್ಪ ಕಲರ್ ಕಲರ್ ಜಿಲೇಬಿ ಇತ್ತು, ಜಿಲೇಬಿ ಎತ್ಕೊಂಡು ಬಂದಿದ್ದೆವು. ಓಕೆ, ಇಲ್ಲ ಹೊಂಟಿದೀವು ನಾವು ಎಲ್ಲರೂ. ಮತ್ತೆ ಸಿಗ್ತೀವಿ ರೀ. ಯಾರೋ ಕೇ ಇದು ಅಣ್ಣ ಕೇಳಿದ್ರು ನನ್ಗೆ ಯಾರ್ಯಾರು ಹೊಂಟ್ರಿ ಅಂತ ಹೇಳ್ರಿ. ನಮ್ಮ ಮನೆಯಿಂದ ನಾನು ಮತ್ತು ನಮ್ಮ ಅಭಿ, ನಮ್ಮ ಅಕ್ಕನ ಮಗ, ನಮ್ಮ ಅಕ್ಕ, ನಮ್ಮ ಅವ್ವ, ಮಗಳು, ಐದು ಜನ ಹೊಂಟಿವ್ರು ನಮ್ಮ ಮನೆಯಿಂದ. ಮತ್ತು ಅವ್ರ ಊರಿಂದ ತುಂಬ ಜನ ಬಂದಾರ. ಟೋಟಲ್ ಆಗಿ ಒಂದು ಐವತ್ತು ಜನ ಇರ್ಬೋದು ನಾವು. ಲಚ್ಚಾಣ ಆಳೂರ ಎಲ್ಲ ಸೇರಿಸಿ
ಆದ್ರೂ ಎಲ್ರು ಒಂದೇ ಕಡೆ ಇಲ್ಲ.
ಒಂದೇ ಕಡೆ ಇಲ್ಲ, ಎಲ್ಲರೂ ಹಿಂಗೆ ತಂಡ ತಂಡ. ನಮ್ದು ಒಂದು ಹಿಂಗೆ ಹೆಂಗೆ ಒಂದು ತಂಡ ಆಗೈತಿ, ಆ ಥರ ಇನ್ನೊಬ್ರು ತಂಡ ಹೆಂಗಂದ್ರೆ ಅದು ಬಿಗ್ ಬಾಸ್ ಥರ. ಬಿಗ್ ಬಾಸ್ ಮನೆಗೆ ಅವ್ರವ್ರು ಹೆಂಗೆ ಗುಂಪು ಮಾಡ್ಕೋತಾರೆ ಹಂಗೆ. ನಾನಂತೂ ಬಿಗ್ ಬಾಸ್ ಅಂತ ತುಂಬ ಮಿಸ್ ಮಾಡ್ಕೊಳತ್ತೀನಿ. ಇಲ್ಲಿ ನೆಟ್ವರ್ಕು ಬರಲ್ಲ, ಆಮೇಲೆ ಚಾರ್ಜ್ ಇರಲ್ಲ, ಹಂಗಾಗಿ ನೋಡೋಕ್ಕಾಗಿಲ್ಲ ಬಿಗ್ ಬಾಸು. ಮತ್ತು ಬೆಂಗ್ಳೂರಿಗೆ ಹೋದ್ಮೇಲೆ ನೋಡಬೇಕು, ಬೆಂಗ್ಳೂರಿಗೆ ಯಾವಾಗ ಹೋದ್ರೆ ಅಂತ ಗೊತ್ತಿಲ್ಲ. ನೋಡ್ರಿ ಹೆಂಗೈತೆ ಹಳ್ಳ, ಕೆರೆ, ಹೊಳಿ, ನದಿ ಏ ಇಷ್ಟದ ಗೊತ್ತದನು.
ಎಲ್ತನಾದ್ರೂ ಹಂಗೆ ಗುಡ್ಡಪುರ್ತನ
ಅಲ್ಲಿಂದ ಅಲ್ತಾನದ
ಆದ್ರ ಸೂರ್ಯನ ಚಂದ ಬಂದ ನೋಡ್ರಿ ಹೊಳ.
ಅದೇ ಡಬಲ್
ಇದು ಹಳ್ಳ ರೀ, ಹಳ್ಳ ತರ ಹಳ್ಳ ಹಳ್ಳ ಹೊಳಿ
ಏನದು ಕಾತನ ಕೆರೆ ಕೆರಿನ, ಕಾತನ ಕೆರೆ ಕೆರಿನ ಇದು.
ಆಚೆ ಕಡೆ ನೀರ್ ಅದಾವ, ಈಚೆ ಕಡೆ ನೀರ್ ಬಂದಿಲ್ಲ.
ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ. ಹಿಂದೆ ಭಜನೆ ಮಾಡ್ಕೋತ ಹೊಂಟ್ರ ಅವ್ರು. ಇದು ಮೂರನೇ ವರ್ಷ ರೀ ನಂದು, ಮೂರು ವರ್ಷ ಆಯ್ತು ಈ ವರ್ಷಕ್ಕೆ. ಬಾಗಮ್ಮ ಫಸ್ಟ್ ಟೈಮ್ ಬಂದಾಗ, ಅಭಿ ಫಸ್ಟ್ ಟೈಮ್ ಬಂದಾನ.
ಫಸ್ಟ್
ನಮ್ಮೊಂದು ಎರಡು ವರ್ಷ ಆಯಿತು, ನಮ್ಮ ಅಕ್ಕಂದು ಎಷ್ಟು ವರ್ಷ ಆಯ್ತು ಅಂತ ನಂಗೆ ಗೊತ್ತಿಲ್ಲ. ಅವ್ರು ನನಕಿನ್ನ ಮೊದಲಿನ ಹಿಡಿದು ಬಂದಾರ.
ವರ್ಷ
ಈ ವರ್ಷ ಚಪ್ಪಲಿ ಹಾಕೊಂಡು ನೋಡ್ರಿ ನಮ್ಮ ಅಕ್ಕ. ವರ್ಷ ಹಾಗೆ ಬರ್ತಿದ್ಲು ಬರೆಗಾಲಿಲೇನೆ.
ಹಾಂ, ನಾನಂತೂ ಹಾಕ್ಕೊಂಡಿದ್ದೀನಿ, ಬಿಟ್ಟಿಲ್ಲ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ. ರಾತ್ರಿ ವಿಡಿಯೋ ಮಾಡಬೇಕಾಗಿತ್ತು, ಭಯ ಬೀಳ್ತಾರ ಅಂತ ನನಗೆ ಹಿಂಗೆ ಹಿಡ್ಕೊಂಡು ವಿಡಿಯೋ ಮಾಡೋಕೆ ತಲೆ ಎಲ್ಲ ನೋಡಂಗಾಗೈತಿ. ಥಂಡಿ ಕಂಡಾಪಟ್ಟೆ ಐತೆ, ಅದಕ್ಕೆ ತಲೆ ಕಟ್ಕೊಂಡು ಸ್ವೆಟ್ರ್ ಹಾಕೊಂಡ್ಬಿಟ್ಟಿವಿ ಗೊತ್ತದ. ಮತ್ತು ಏನಪ್ಪ ಅಂದ್ರೆ ರಾತ್ರಿ ಯಾಕೆ ವಿಡಿಯೋ ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಮಸ್ತ್ನಾಗೆ ಊಟ ಇತ್ತು. ಅಲ್ಲಿ ಬರಬೇಕಾದ್ರೆ ದಾರಿಗೆ ನಾವು ಬರೋಷ್ಟರಲ್ಲೇ ಒಬ್ರು ಮನ್ಯಾಗ ಅಡುಗೆ ಮಾಡಿರ್ತಾರೆ, ಅವ್ರು ಕರ್ಕೊಂಡು ಹೋಗ್ತಾರೆ. ಸಜ್ಜಿ ರೊಟ್ಟಿ, ಶೇಂಗಾದ ಹಿಂಡಿ, ಬದ್ನೆಕಾಯಿ ಪಲ್ಯ, ಮೊಸರು, ಮತ್ತು ಆಮೇಲೆ ಚಪಾತಿ, ಸಾರು ಎಲ್ಲ ಇತ್ತು. ಚೆಂದಾಗಿ ಊಟ ಮಾಡಿ ಮಠದಾಗ ನಿದ್ದೆ ಮಾಡಿದ್ವಿ. ಅದಿಷ್ಟು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಡ್ಕೊಂಡು ಬಂದು ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿರ್ತೈತಿ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ. ಓಕೆ ಫ್ರೆಂಡ್ಸ್, ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ವಿಡಿಯೋ ಮಾಡ್ಕೊತ ಬರ್ತೀನಿ. ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಂಡ್ ಮಾಡಲ್ಲ, ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಎಲ್ಲ ಮುಂದೆ ಹೋಗ್ಯಾರ, ನಾನು ಬಗ್ಗೆ ಇಬ್ಬರೇ ಉಳ್ದೀವಿ. ಗಾಡಿ ಬಂದು ತರ್ಬೇಕು ನೋಡ್ರಲ್ಲಿ. ಇದೇನು ಗಾಡಿ ಐತಲ್ಲ, ಇದ್ರೊಳಗೆಲ್ಲ ಬ್ಯಾಗ್ ಹಾಕಿರ್ತೀವಿ. ಎಲ್ಲೆಲ್ಲಿ ಏನೇನು ಬೇಕು ಅಲ್ಲೆಲ್ಲಿ ತರೋ ಥರ ತೊಗೋತೀವಿ. ಈ ಸದ್ಯ ಏನು ಮಾಡ್ತೀವಿ ಅಂದರೆ ಇಲ್ಲಿ ಜಳಕ ಮಾಡ್ತೀವಿ, ಗಾಡಿ ತರಬೇರಲ್ಲ. ಇಲ್ಲಿ ನೀರು ಕಾಯ್ಸಿರ್ತಾರೋ ಜಳಕ ಮಾಡೋದು, ಆಮೇಲಿಂದ ನಾಷ್ಟ ಮಾಡೋದು. ನಾಷ್ಟ ಚಾ ಎಲ್ಲ ಇರ್ತೈತಿ, ಮಾಡಿಕೊಂಡು ಹೋಗೋದ್ರಿ. ಈಗ ಈಗ ನೋಡು, ಆ ಜಳಕ ಮಾಡ ನೋಡು ಗಾಡಿ ಡ್ರೈವರ್, ಗಾಡಿ ಡ್ರೈವರ ಅಣ್ಣ. ಎಲ್ಲರಿಗೆ ಸಣ್ಣವ್ರಿಗೆ ಅಣ್ಣನೇ, ದೊಡ್ಡವ್ರಿಗೆ ಅಣ್ಣನೇ. ಯಾಕೆ ಜನ ಕಮ್ಮಿ ಜಳಕಕ್ಕೆ ಹೋಗ್ಯಾರ ನೋಡಿ, ನಾವು ಹೋಗೋಣ. ಬ್ಯಾಗ್ಗಳು ಅಭಿ ನಿಂತ ನೀನು.
ಹಿಂಗ್ ಜಳಕ ಮಾಡಿದ್ರಿ?
ಹ್ಞೂ, ಹಂಗೆ ಆ ಕಡೆ ಹೋಗಮ್ಮ. ಅಲ್ಲಿ ಇದು ನಮ್ಮ ಗಾಡಿ. ಬಟ್ಟೆ ತೊಗೊಂಡ್ರ
ನಾವ್ ತೊಗೊಳಕ್ ಹಚ್ಚಿದೇವ್ ನಡ್ರಿ, ಅಲ್ಲಿ ಬಕೆಟ್ಗಳು ಸಜ್ಜು ಮಾಡ್ಕೊಂಡ್ ನಡ್ರಿ ಮೊದಲ.
ಬ್ಯಾಗ್ ಸಿಕ್ಕಿಲ್ಲ. Come come.
ಪ್ರತಿ ವರ್ಷನೂ ಇದೇ ಜಾಗದಲ್ಲಿ ಬಂದು ಜಳಕ ನಾಷ್ಟ ಮಾಡ್ಕೊಂಡು ಹೋಗ್ತೀವಿ ರೀ. ಇವರು ಕೂಡ ಪ್ರತಿ ವರ್ಷ ಈ ಥರ ಟೆಂಟ್ ಹಾಕಿ ಇಲ್ಲಿ ಫ್ರೀಯಾಗಿ ಬಿಸಿನೀರು ಕಾಯಿಸ್ಕೊಡ್ತಾರೆ. ಏನು ರೊಕ್ಕ ತಗೊಳ್ಳೋದಿಲ್ಲ, ಏನೂ ಇಲ್ಲ. ನಡ್ಕೊಂಡು ಎಷ್ಟು ಜನ ಹೋಗ್ತಾರೆ ನೋಡ್ರಿ. ಎಲ್ಲರಿಗೂ ಕೂಡ ಇಲ್ಲಿ ಫ್ರೀಯಾಗಿ ಜಳಕಕ್ಕೆ ಬಿಸಿನೀರು ಸಿಗ್ತಾವು ಮತ್ತು ನಾಷ್ಟ ಕೂಡ ಇರ್ತೈತಿ. ಅವರು ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡ್ತಾರೆ. ಹಾಗೆ ಮತ್ತು ಚಹಾ ಸುನಾಕೆ ಇರ್ತೈತಿ. ಇಲ್ಲೆಲ್ಲರೂ ನಾವು ನಾಷ್ಟ ಮಾಡತ್ತೀವಿ. ಎಷ್ಟು ಜನ ಬಂದಿದ್ದೇವೆ ನೋಡ್ರಿ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಸೇರಿ ನಾಷ್ಟ ಮಾಡತ್ತೀವಿ. ಇಲ್ಲಿ ಹೊರಗಿನ ಜನ ಮತ್ತು ಬೇರೆ ಇಲ್ರಿ, ನಾವು ಎಷ್ಟು ಮಂದಿ ನೋಡ್ರಿ ಅಷ್ಟು ಜನ ಮಾತ್ರ ಇದ್ದೀವಿ. ಇಲ್ಲಿ ಎರಡು ದಿವಸ ಅಮಾವಾಸ್ಯೆ ಮಾಡೋದ್ರಿಂದ ಕೆಲವು ಜನ ಮುಂದೆ ಹೋಗ್ಯಾರ್ರಿ, ಕೆಲವು ಜನ ಈಗ ನಾವು ಹಿಂದೆ ಹೊಂಟೀವಿ. ಹಿಂಗಾಗೈತಿ ಹೆಚ್ಚು ಕಮ್ಮಿ ನೋಡ್ರಿ. ಈ ಕಡೆ ಎಲ್ಲ ನೀರು ಕಾಸಿ ಮತ್ತು ಅಡುಗೆದೆಲ್ಲ ಈ ಕಡೆ ರೆಡಿ ಇರ್ತೈತ್ರಿ. ಈ ಕಡೆ ಅನ್ನೋದ ಇಲ್ಲಿ ನಾಷ್ಟ ಹಾಕಿ ಕೊಡತ್ತಾರ. ಈ ಕಡೆ ಎಲ್ಲ ನಾವು ಕುತ್ಕೊಂಡು ನಾಷ್ಟ ಮಾಡತ್ತೀವಿ. ಕೆಲವೊಬ್ಬೊಬ್ರು ನಾಷ್ಟ ಆಗೈತಿ, ಕೆಲವೊಬ್ರು ರೆಡಿ ಆಗತ್ತಾರ.
ನಮ್ಮವ್ರು ರೆಡಿಯಾಗಿ ನಿಂತ್ಬಿಟ್ಟ ನಾಷ್ಟ ಮಾಡಿಕೊಂಡು ತಯಾರಾಗಿ ಹೋಗಕ್ಕೀಗ. ನಮಗೇನಾಗೈತಿ, ಸ್ವಲ್ಪ ಕೇಸರಿ ಭಾತ್ ಎಕ್ಸ್ಟ್ರಾ ಆಗಿಬಿಟ್ಟೈತಿ. ಚಂದ ಇತ್ತು, ಚಂದದ ರುಚಿ ಹತ್ತಿ ಮತ್ತೆ ಹಾಕಿಸ್ಕೊಂಡ್ವಿ. ಸ್ವಲ್ಪ ಹೆಚ್ಚಿಗೆ ಐತ್ರ, ಅದೇನು ಹೇಳ್ತಾರಲ್ಲ, ಅತಿ ಆಸೆ ಮಾಡಿದ್ರೆ ಗತಿ ಕಾಣಿಸ್ತಂದಂಗೆ. ಅತಿ ಆಸೆ ಮಾಡೋಕೆ ಹೋಗ್ಬಾರ್ದ್ರಿ, ಟೇಸ್ಟ್ ಆಗಿರುತ್ತೆ. ಇನ್ನೊಂದು ಸ್ವಲ್ಪ ಹಾಕೊಂಡ್ವಿ, ಅದು ಜಾಸ್ತಿ ಆಗ್ಬಿಡ್ತು. ಸೂಪರಾಗಿತ್ತು ನಾಷ್ಟ ಮಾತ್ರ. ಹಂಗಂತೇಳಿ ಇವತ್ತು ಚೆಲ್ಲಿಲ್ಲ, ತಿಂದ್ವಿ. ನಾನಂತೂ ಎಲ್ಲೇ ಹೋಗಲಿ, ಮನ್ಯಾಗಾಗಲಿ ಹೊರಗಾಗಲಿ, ಎಲ್ಲಿ ಹೋದ್ರೂ ಮೆಣಸಿನ್ಕಾಯಿ ಒಂದು ಬಿಟ್ಟು ಕರಿಬೇವು ಸಮೇತ ತಿಂದ್ಬಿಡ್ತೀನಿ ನಾನು. ಮೆಣಸಿನ್ಕಾಯಿ ಒಂದೇ ತಿನ್ನಲ್ಲ ಅದರಲ್ಲಿ, ಅದು ಒಂದು ಎತ್ತಿಟ್ಟಿರ್ತೀನಿ ಅಷ್ಟೇ. ಮಿಕ್ಕಿದ್ರಲ್ಲಿ ನಾನು ಯಾವ ಊಟ, ಪಲ್ಯ ಆಗಲಿ, ಚಪಾತಿ, ಅನ್ನ, ರೈಸು, ಎಂಥದ್ದು ಯಾವುದು ಒಂದು ಊಟದಲ್ಲಿ ನಾನು ಜಾಸ್ತಿ ಹಾಕ್ಕೊಳ್ಳಲ್ಲ. ಒಂದು ಸ್ವಲ್ಪ ಆದರೆ ಎರಡು ತುತ್ತು ಮೂರು ತುತ್ತು ಜಾಸ್ತಿ ಆದರೂ ಕೂಡ ನಾನು ಚೆಲ್ಲಕ್ಕೆ ಹೋಗಲ್ಲ. ಅದು ಏನೇ ಆಗಲಿ ಅದನ್ನು ಖಾಲಿ ಮಾಡೇ ಬಿಡ್ತೀನಿ ನಾನು. ಅರ್ಧಂಬರ್ಧ ಎಲ್ಲ ತಿಂದು ಚೆಲ್ಲೋದು ಆ ಥರ ಯಾವುದೂ ಮಾಡಿಲ್ಲ. ಯಾಕಂದ್ರೆ ಅದೇ ಒಂದು ತುತ್ತು ಅನ್ನಕ್ಕಾಗಿ ನಾನು ಊರು ಬಿಟ್ಟು ಊರಿಗೆ ಬಂದು ದುಡಿಯೋಕೆ ದುಡಿಬೇಕಂತೇಳಿ ಬಂದು ಎಷ್ಟು ಆದಷ್ಟು ದುಡಿದ್ವಿ. ಈಗ ಮೂರು ವರ್ಷ ನನಗೆ ಈ ಪರಿಸ್ಥಿತಿ ಬಂದಿದ್ದಕ್ಕೆ ದುಡಿಯೋಕ್ಕಾಗವಲ್ದು. ಹಾಗಾಗಿ ಅನ್ನದ ಬೆಲೆ ಏನೈತಿ, ದುಡ್ಡಿನ ಬೆಲೆ ಏನೈತಿ, ಮನುಷ್ಯರ ಬೆಲೆ ಏನೈತಿ, ಪ್ರತಿಯೊಂದು ತಿಳ್ಕೊಂಡೀನಿ ನಾನು. ಮನುಷ್ಯರಿಗೆ ಎಷ್ಟು ಬೆಲೆ ಕೊಡಬೇಕು ಕೊಡ್ತೀನಿ, ದುಡ್ಡಿಗೆ ಎಷ್ಟು ಕೊಡಬೇಕು ಕೊಡ್ತೀನಿ, ಅನ್ನಕ್ಕೆ ಎಷ್ಟು ಬೆಲೆ ಕೊಡಬೇಕು ಕೊಡ್ತೀನಿ. ಪ್ರತಿಯೊಂದಕ್ಕೂ ನನಗೆ ಒಂದೇ ಥರ ಅಂತ ಅನಿಸ್ತೈತಿ. ಇಲ್ಲಿ ಭೇದ ಭಾವ ಅಂತ ಯಾವುದೂ ಇರಲ್ಲ. ಕೆಲವೊಬ್ಬರು ಮಾಡ್ತಿರ್ತಾರೆ, ಅಂಥವ್ರಿಗೆ ನಾವೇನು ಹೇಳೋಕ್ಕಾಗೋದಿಲ್ಲ.
ಸೋಮನಾಥ ಬಂಗಾರ, ಸೋಮನಾಥ ಬಂಗಾರ, ಸೋಮನಾಥ ಬಂಗಾರ, ಸೋಮನಾಥ ಬಂಗಾರ, ಸಿಂಗಾರಪ್ಪ ಸಿಂಗಾರೋ, ಸಿಂಗಾರಪ್ಪ ಸಿಂಗಾರೋ, ಯಾತ್ರಾ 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 ಯಾತ್ರಾ, ಹೋಗುವುದೆಲ್ಲಿ ಹೋಗುವುದೆಲ್ಲಿ, ನಿಲ್ಲುವುದೆಲ್ಲಿ?
ಈಗ ನಮ್ಮ ಪಾದಯಾತ್ರೆಯಲ್ಲಿ ಬಂದಿದೆ ಅಂದರೆ ಇದು ಊರ ಹೆಸರು ಸಂಕ್ ಅಂತ. ಇಲ್ಲಿಗೆ ಬಂದೀವ್ರಿ. ಇಲ್ಲಿ ಒಂದು ಮನೆ ಐತಿ. ಈ ಮ ಇವರು ಕೂಡ ಅವ್ರ ಮನೆಗೆ ಕರ್ಕೊಂಡು ಹೋಗಿ ನಾಷ್ಟ ಮಾಡಿಸಿ ಕಳಿಸ್ತಾರೆ. ಹಾಗೆ ಮತ್ತು ಇನ್ನು ಮುಂದಿನ ವಿಡಿಯೋ ಕೂಡ ಬರ್ತಾ ಇರ್ತಾವೆ, ಸ್ವಲ್ಪ ಸ್ವಲ್ಪ ವಿಡಿಯೋ ಹಾಕ್ತೀನಿ, ಎಲ್ಲರೂ ನೋಡಿ. ಹಾಗೆ ನಿಮಗೂ ಕೂಡ ಒಳ್ಳೇದಾಗಲಿ. ಎಲ್ಲರಿಗೂ ಬಾಯ್, ನಮಸ್ಕಾರ.